ನಮಸ್ಕಾರ, ವರನಂದಿಶ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್. ಓಂ ಚಂಡಿಕಾ ಸೇವಾ ಟ್ರಸ್ಟ್ನಿಂದ 3 ದಿನಗಳ ಉಚಿತ ಧ್ಯಾನ ಶಿಬಿರ. ಸುದ್ದಿಯ ಮಾಹಿತಿ. ದಾವಣಗೆರೆ ನಗರದ ಚಂಡಿಕಾಶ್ರಮದ ಓಂ ಚಂಡಿಕಾ ಸೇವಾ ಟ್ರಸ್ಟ್ ವತಿಯಿಂದ ಮೇ 3ರಿಂದ 5ರವರೆಗೆ ಬೆಳಿಗ್ಗೆ 7ರಿಂದ 8ರವರೆಗೆ ಸಾರ್ವಜನಿಕರಿಗೆ 3 ದಿನಗಳ ಕಾಲ ಉಚಿತ ಧ್ಯಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ಟ್ರಸ್ಟ್ನ ಗೌರವ ಸಲಹೆಗಾರರಾದ ಸಾಲಿಗ್ರಾಮ ಗಣೇಶ್ ಶೆಣೈ ಅವರು ತಿಳಿಸಿದ್ದಾರೆ. ಮಹಾವತಾರ ಬಾಬಾಜಿ ಅವರ ಮಾರ್ಗದರ್ಶನದೊಂದಿಗೆ ಟ್ರಸ್ಟ್ನ ಅಧ್ಯಕ್ಷರಾದ ಅಗೋರಿ ಚಿದಂಬರ ಯೋಗಿಯವರಿಂದ ನಡೆಯುವ ಈ ಅಪರೂಪದ ದೈಹಿಕ ಮಾನಸಿಕವಾಗಿ ಖಿನ್ನತೆ ಮನಸ್ಸುಗಳನ್ನು ಪುಳಕಿತಗೊಳಿಸುವ ಧ್ಯಾನ ಶಿಬಿರದಲ್ಲಿ ಮನಸ್ಸಿನ ಶಾಂತಿ ಮತ್ತು ಸ್ಪಷ್ಟತೆಯ ಧ್ಯಾನ ಮಾರ್ಗದರ್ಶನ, ಮನೋಶಾಂತಿ ಮತ್ತು ಆತಂಕ ನಿವಾರಣೆ ತಂತ್ರಗಳು, ಕಾಸ್ಮಿಕ್ ಹೀಲಿಂಗ್ ಥೆರಪಿ ಮೂಲಕ ಆಂತರಿಕ ಶಕ್ತಿಯನ್ನು ಜಾಗೃತಿಗೊಳಿಸುವ ಈ ಶಿಬಿರದಲ್ಲಿ ಭಾಗವಹಿಸಲು 9380389236 ಈ ಸನಿಹವಾಣಿಗೆ ಸಂಪರ್ಕಿಸಲು ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಎನ್ ಕೌಶಲ್ಯಬಾಯಿ ವಿನಂತಿಸಿದ್ದಾರೆ. ಸಾರ್ವಜನಿಕರ ಮನಸ್ಸುಗಳನ್ನು ಜಾಗೃತಗೊಳಿಸುವ, ಆತ್ಮವನ್ನು ಸ್ವಸ್ಥಗೊಳಿಸುವ ಸದುದ್ದೇಶದ ಈ ಶಿಬಿರ ದಾವಣಗೆರೆಯ ಚಂಡಿಕಾಶ್ರಮ MCCB block 8ನೇ ಮುಖ್ಯ ರಸ್ತೆ 5ನೇ ತಿರುವು ಈ ಸಭಾಂಗಣದಲ್ಲಿ ಜತೆಗೆ ಆನ್ಲೈನ್ ಮತ್ತು ಆಫ್ಲೈನ್ನಲ್ಲೂ ನಡೆಯುತ್ತದೆ ಎಂದು ಟ್ರಸ್ಟ್ನ ಸಮಿತಿಯವರು ಪ್ರಕಟಿಸಿದ್ದಾರೆ.